ಪ್ರತಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪಿಸಿದರು.
ಸಚಿವರು ಮನಸ್ಸು
ಅಯೋಧ್ಯೆ ಮೈಸೂರು ರೈಲು ನಿನ್ನೆ ಹೊಸಪೇಟೆಗೆ ಆಗಮಿಸುತ್ತಿದ್ದ ಸಂದರ್ಭದಲ್ಲಿ ದುಷ್ಕರ್ಮಿಗಳು ರೈಲಿಗೆ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಇಂತಹ ಗಂಭೀರ ಪ್ರಕರಣ ನಡೆದಾಗಲೂ ಸರ್ಕಾರದಿಂದ ಯಾವುದೇ ಹೇಳಿಕೆ ಬಂದಿಲ್ಲ ಎಂದರು.
ಪಾಟೀಲ್ ನಿಷೇಧ ಮಾಡಿದಾಗ ಅವ್ರು ಹೇಳಿದ ಉತ್ತರ ಏನಂತ ಹೇಳಿದ್ರೆ, ಕೆಲವು ಕಡೆ ಕಲಬೆರಕೆ ಆಗಿ ಅನೇಕ ಸಮಸ್ಯೆ ಆಗಿದೆ ಅನ್ನೋ ಕಾರಣಗಳನ್ನು ಅವ್ರು ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ಸರಾಯಿ ನಿಷೇಧ ಮಾಡಿದಾಗ ಸ್ತ್ರೀಶಕ್ತಿ ಸಂಘದವರೆಲ್ಲ ಬಂದು ನಮ್ಮ ಕಾಲೋನಿಯಲ್ಲಿ ಈ ಶಾಲಾ ಮಕ್ಕಳ ಕೈಯಲ್ಲೆಲ್ಲ ಪ್ಯಾಕೆಟ್ ಉಂಟು ಅಂತ ಹೇಳಿದ ಹಿನ್ನೆಲೆಯಲ್ಲಿ ಮಾಡಿದ್ದಾರೆ. ಇವೆರಡು ಸಾರ್ವಜನಿಕ ಹಿತಾಸಕ್ತವಾಗಿ ಅವತ್ತು ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಶೇಂದಿ ಮತ್ತು ಸರಾಯಿ ಮಾಡಿ ಬದುಕ್ತಾ ಇರುವಂತ ಒಂದು ವರ್ಗಕ್ಕೆ ಬಹುದೊಡ್ಡ ಪೆಟ್ಟಾದದ್ದು ಹೌದು. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಈಗ ಶೇಂದಿ ಬದಲಾಗಿ
ಇದಕ್ಕೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಪ್ರತಿಪಕ್ಷ ನಾಯಕರು ಯಾವ ನಿಯಮದಡಿ ಚರ್ಚೆ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಏಕಾಏಕಿ ವಿಚಾರ ಪ್ರಸ್ತಾಪಿಸಿದ್ದಕ್ಕೆ ಆಕ್ಷೇಪಿಸಿದರು. ಮಧ್ಯ ಪ್ರವೇಶಿಸಿದ ಸಭಾಪತಿಗಳು ಈ ವಿಚಾರದ ಬಗ್ಗೆ ಚರ್ಚಿಸಲು ಶೂನ್ಯ ವೇಳೆಯಲ್ಲಿ ಅವಕಾಶ ಕಲ್ಪಿಸಲಾಗುವುದು ಎಂದು ಹೇಳಿ ಬಳಿಕ ಪ್ರಶ್ನೋತ್ತರ ಕಲಾಪವನ್ನು ಕೈಗೊಂಡರು.
ಇವತ್ತು ಸ್ಟ್ಯಾಂಡ್ ಅಪ್ she ಸಮೀಕ್ಷೆಯಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಮಹಿಳಾ ಟಾಯ್ಲೆಟ್ಗಳಲ್ಲಿ ಎಲ್ಲ ಅವ್ಯವಸ್ಥೆಯನ್ನು ನಾವು ಕಾಣಲಿಕ್ಕೆ ಸಿಗ್ತಾ ಇದೆ. ಇದನ್ನು ನೋಡಿ ನಾನು ಸಮೀಕ್ಷೆಯನ್ನು ಅವರು ಕೊಟ್ಟ ಸಮೀಕ್ಷೆಯ ಆಧಾರವನ್ನು ನೋಡಿ ನಾನು ಸ್ವತಃ ಹೋಗಿ ಭೇಟಿ ಕೊಟ್ಟಾಗ ಅನೇಕ ಕಡೆಯಲ್ಲಿ ಲೈಟ್ ಇದ್ರೆ ನೀರಿರಲ್ಲ, ನೀರಿದ್ರೆ ಬಾಗಿಲಿದ್ರೆ ಚಿಲಕ ಇರಲ್ಲ.
ಈ ವೇಳೆ ಬಿಜೆಪಿ ಸದಸ್ಯರಾದ ಭಾರತಿ ಶೆಟ್ಟಿ ಬೆಂಗಳೂರಿನಲ್ಲಿ ಮಹಿಳಾ ಶೌಚಾಲಯಗಳ ಅವ್ಯವಸ್ಥೆ ಬಗ್ಗೆ ಗಮನ ಸೆಳೆದರು. ರಾಜಧಾನಿಯಲ್ಲೇ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಶೌಚಾಲಯಗಳಲ್ಲಿ ಅಗತ್ಯ ನೀರಿನ ವ್ಯವಸ್ಥೆ ಇಲ್ಲ, ಮಹಿಳೆಯರಿಗೆ ಸಾಕಷ್ಟು ಕಿರಿಕಿರಿಯಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಆಮೇಲೆ ಅಲ್ಲಿ ಇರತಕ್ಕಂತ ಏನು ವಸೂಲಿಗೆ ಕೂತಂತವರೆಲ್ಲ ವಲಸಿಗರು, ಅವರ ಲ್ಯಾಂಗ್ವೇಜ್.
ಭಾರತೀಯ ಅವರು ಹೇಳಿದಾಗೆ ಅಲ್ಲಿ ತುಂಬಾ ಕೆಟ್ಟದಾಗಿ ನಡ್ಕೊಳ್ತಾರೆ.
ಇದಕ್ಕೆ ಧ್ವನಿಗೂಡಿಸಿದ ತೇಜಸ್ವಿನಿ ಗೌಡ, ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಬಸ್ ನಿಲ್ದಾಣಗಳಲ್ಲಿ ಶೌಚಾಲಯಗಳ ನಿರ್ವಹಣೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು.
ಆ, ದುಡ್ಡಿಲ್ಲ ಅಂದ್ರೆ ದುಡ್ಡು ಕೊಡ್ಬೇಕು ಅಂತಿದ್ರು ಇನ್ನೊಬ್ರ ಯಾರನ್ನೋ ಸಹಾಯ ತಗೋಬೇಕಾಗತ್ತೆ, ಮನಸ್ಸಿಗೆ ಕಿರಿಕಿರಿ ಆಗತ್ತೆ. ಅದರಿಂದ ಇದನ್ನ ಉಚಿತ ಮಾಡೋದು ಒಳ್ಳೇದು. ಮತ್ತೆ ಆ ಏಜೆನ್ಸಿಗಳಿಗೆ ಬೇರೆ ವ್ಯವಸ್ಥೆ ಮಾಡಿದ್ರೆ ಆ, ಪ್ರಯಾಣಿಕರು ನೆಮ್ಮದಿಯಾಗಿ ಗೌರವದಿಂದ ಪ್ರಯಾಣ ಮಾಡ್ಬೋದು ಅನ್ನೋದು ನನ್ನ ಸಲಹೆ.
ಉಪಮುಖ್ಯಮಂತ್ರಿಗಳು.
ನಮ್ಮ ಬೇರೆ ರೆಪ್ರೆಸೆಂಟೇಟಿವ್ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು.
ಇದಕ್ಕೆ ಉತ್ತರಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಈ ವಿಚಾರವನ್ನು ಪ್ರಸ್ತಾಪಿಸಿದ್ದಕ್ಕೆ ಭಾರತಿ ಶೆಟ್ಟಿ ಅವರನ್ನು ಅಭಿನಂದಿಸಿದರು.
ಆಗ ನಾವು ಹೋದಾಗ ಮಾತ್ರ ಅಂತ ಪರಿಸ್ಥಿತಿ ಹಿಂಗಾಗುತ್ತೆ ಗೊತ್ತಾಗ್ತದೆ. ನಾನು ನಮ್ಮ ಕನಕಪುರಕ್ಕೆ ಹೋದಾಗ ಬದಿಗೆ ನಿಲ್ಸ್ಬಿಟ್ಟು
ಜನಪ್ರತಿನಿಧಿಗಳು ಸಮಸ್ಯೆ ಇರುವ ಸ್ಥಳಕ್ಕೆ ತೆರಳಿದಾಗ ಅಲ್ಲಿ ಕೆಲಸ ಮಾಡುವವರಿಗೆ ಜವಾಬ್ದಾರಿ ಬರುತ್ತದೆ. ಶೌಚಾಲಯಗಳ ಅವ್ಯವಸ್ಥೆ ಸರಿಪಡಿಸಲು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಹಂಗೆ ನಮ್ಮ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಇಂಥ ಒಂದು ಕಂಪ್ಲೇಂಟ್ ಮಾಡಿದಾಗ ಮಾತ್ರ ಅವ್ರಿಗೆ ಭಯ ಬರ್ತದೆ. ಇಲ್ಲ ಅಧಿಕಾರಿಗಳಾರು ಮಾಡಬೇಕು, ಇಲ್ಲ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ವಾರ್ಡ್ ಅವ್ರು ಯಾರು ಕೂಡ ಮಾಡಬೇಕು. ಈಗ ನಾವ್ ಎಷ್ಟೋ ಕಡೆ ಇಂದಿರಾ ಕ್ಯಾಂಟೀನ್ಗೆ ಇದಕ್ಕಿದ್ದಂಗೆ ಹೋಗಿ ಯಾವ ರೀತಿ ಊಟ ಇದೆ ತಿಂಡಿ ಇದೆ ಅಂತ ನೋಡ್ತೀನಿ. ನಾನು ಅಲ್ಲೆಲ್ಲ ಹೋಗಿದ್ದೆ ದಾಸರಳ್ಳಿಲೆ, ಎಲ್ಲ ಮುಚ್ಚಿಬಿಟ್ಟಿದ್ದೆ. ಹಂಗೆ ಪಬ್ಲಿಕ್ ಟಾಯ್ಲೆಟ್ ಅಲ್ಲೂ ಬೇಕಾದಷ್ಟು ಪರಿಸ್ಥಿತಿ.
ನಮ್ಮ ರಾಜ್ಯದಲ್ಲಿ ಎಷ್ಟು ಅಂತ ನನ್ನನ್ನ ಪ್ರಶ್ನೆ ಮಾಡಿದ್ರು.
ಪ್ರಶ್ನೋತ್ತರ ಕಲಾಪದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಕ್ಕಳ ಅಭಿವೃದ್ಧಿಗೆ ಹಾಗೂ ಹಕ್ಕುಗಳ ರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು.
ಸುಮಾರು ಐವತ್ತೆಂಟು ಸಾವಿರ ಈ ಒಂದು ವಿಶೇಷಾಧಿಕಾರಿಗಳು ನಮ್ಮ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾರೆ.
ರಾಜ್ಯದಲ್ಲಿ ಬಾಲ್ಯ ವಿವಾಹ ತಡೆಗೆ ಕಠಿಣ ಕಾನೂನು ಕ್ರಮ ಜಾರಿ ಮಾಡಲಾಗಿದೆ.
ಈ ವಿಶೇಷ ಅಧಿಕಾರಿಗಳು ನಮ್ಮ ಡಿಪಾರ್ಟ್ಮೆಂಟ್ ಇಟ್ಕೊಂಡು ಕಂದಾಯ ಇಲಾಖೆಯವರಾಗಿರ್ಬೋದು, R D P R department ಅವರಾಗಿರ್ಬೋದು, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು.
ಗ್ರಾಮೀಣ ಭಾಗದ ಜನರಿಗೆ ಬಾಲ್ಯ ವಿವಾಹದ ಕುರಿತು ವಿಶೇಷ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು ಎಂದು ತಿಳಿಸಿದರು.
ಮತ್ತು
ಸದಸ್ಯರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ, ರಾಜ್ಯದ ವಸತಿ ಶಾಲೆಗಳಲ್ಲಿ ಮೂಲಸೌಕರ್ಯಕ್ಕೆ ಅಗತ್ಯ ಹಣ ಬಿಡುಗಡೆ ಮಾಡಲಾಗಿದೆ.
ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ ಈ ಸಾಲದ ಆಯವ್ಯಯದಲ್ಲಿ ಕನಿಷ್ಠ ಸಂಸ್ಥೆಗಳಿಗೆ ಹಣವನ್ನು ಒದಗಿಸಿದ್ದಾರೆ. ಮತ್ತು ಅಗತ್ಯ ತೆರವುಗಳಿಗೆ ಏನು ಇದಾವೆ ಅದನ್ನೆಲ್ಲ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದಾರೆ.
ವಸತಿ ಶಾಲೆಗಳಲ್ಲಿ ಸಕಾಲಕ್ಕೆ ಸಮವಸ್ತ್ರ ಸೇರಿದಂತೆ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಮತ್ತು ಇಡೀ ವಸತಿ ಶಾಲೆಗಳ ಗುಣಮಟ್ಟನ ಸುಧಾರಣೆ ಮಾಡಲಿಕ್ಕೆ ಮತ್ತು ಸೆಂಟ್ರಲ್ ಎಜುಕೇಶನ್ ಮಾಡಲಿಕ್ಕೆ ನಾವು ಆಲೋಚನೆ ಮಾಡಿ ಕಾಲೇಜುಗಳನ್ನು, ಸಿ ಬಿ ಎಸ್ ಶಾಲೆಗಳನ್ನು ತೆಳಿತಕ್ಕಂಥದ್ದು, ಆರರಿಂದ ಹತ್ತನೇ ತರಗತಿ ಶಾಲೆಗಳನ್ನು ಪಿ ಯು ಸಿಗೆ ಇರ್ತಕ್ಕಂಥ ಮಾನ್ಯ ಸದಸ್ಯರ ಅಭಿಪ್ರಾಯಗಳೆಲ್ಲವನ್ನೂ ಕೂಡ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಅದು ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಇನ್ಫ್ರಾ
ಇವಾಗ ಮಾತ್ರ ಬಿಡುಗಡೆ ಮಾಡುವಂಥದ್ದು ಈ ತಿಂಗಳ ನಮ್ಮಲ್ಲೇ ಹಿಂದುಳಿದ ವರ್ಗದೊಳಗೆ ಯಾವ ದುಡ್ಡು ಉಳಿಯಂಗಿಲ್ಲ.
ಸದಸ್ಯರ ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಸಚಿವ ಶಿವರಾಜ್ ತಂಗಡಗಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಸರ್ಕಾರ ಹಲವು ಕ್ರಮ ಜಾರಿ ಮಾಡಿದ್ದು, ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಈಗಾಗಲೇ ಹಣ ಬಿಡುಗಡೆ ಮಾಡಲಾಗಿದೆ.
ನಾವು ಕೊನೆಗೆ ಯಾಕೆ ಆಗತ್ತಂದ್ರೆ ಮಾನ್ಯ ಅಧ್ಯಕ್ಷರೇ, ಇವೆಲ್ಲವೂ ಸ್ಕಾಲರ್ಶಿಪ್ ಕಾಂಪೋನೆಂಟು ಮತ್ತು ಇದ್ರದ್ದು ಮಾತ್ರ ಇರೋಂಥದ್ದು ಮಾತ್ರ ನಮ್ಮಲ್ಲಿ ಇದೆ.
ಈ ತಿಂಗಳಲ್ಲಿ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ ಮತ್ತು ವಿದ್ಯಾಸಿರಿ ಯೋಜನೆಗೆ ಹಣ ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿದರು.
ಅದು ಬಿಟ್ಟರೆ ನಮ್ಮಲ್ಲಿ ಯಾವುದಿಲ್ಲ. ಯಾಕಂದ್ರೆ ನಮ್ಮ ಈಗ ಹೇಳಿದ್ರು ಒಟ್ಟು ನಮ್ಮ ಇಲಾಖೆಯೊಳಗ ಮೂರ್ ಸಾವಿರದ ಮೂವತ್ತೈದು ಪಾಯಿಂಟ್ ನಾಲ್ಕು ಒಟ್ಟು ನಮ್ಮ ಇಲಾಖೆಯ ದುಡ್ಡು. ಅದರೊಳಗೆ ನಾವು ಎರಡ್ ಸಾವಿರದ ಆರುನೂರ ಎಪ್ಪತ್ತೆಂಟು ಪಾಯಿಂಟ್ ತೊಂಬತ್ತು ಕೋಟಿ ಇಲಾಖೆದ್ದು, ಉಳಿದಂಥದ್ದು ನಮ್ಮ ಕಾರ್ಪೊರೇಷನ್ಗೆ ಕೊಡುವಂಥದ್ದು, ಅಂದ್ರೆ ಎಲ್ಲ ನಿಗಮಗಳಿಗೆ. ಆ ನಿಗಮಗಳದ್ದು ದುಡ್ಡು ಈಗಾಗಲೇ ಬಿಡುಗಡೆ ಮಾಡಿದ್ದು ನಾವೆಲ್ಲ ಶಾಸಕರಿಗೆ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದ್ದೀವಿ.
ಏ ಬರಲ್ಲ. ಏಯ್, ಒಬ್ರು ಈ ಕಡೆ ಕೂತ್ಕೊಳ್ತಾರೆ, ಒಬ್ಬ ಈಚೆ ಒಬ್ಬ ಈಚೆ.
ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಮತ್ತು ಈ ಸಾರಥಿ ಇರ್ಬೋದು, ಮತ್ತು.
ಹಾಂ, ತೇಜಸ್ವಿನಿ ತೇಜಸ್.